Hi everyone, welcome to Roopashetty Kannada vlogs. ಇವತ್ತು ನನಗೆ ಭಾಳ ಖುಷಿಯಾಗಿರೋ ದಿನ. ಯಾಕಪ್ಪ ಅಂದರೆ ನಾನು ಫಸ್ಟ್ ವ್ಲಾಗ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮನುಷ್ಯ ಅಂದಮೇಲೆ ಅವನಿಗೆ ಪ್ರತಿಯೊಬ್ಬನಿಗೂ ಒಂದು ಆಸೆ ಇರುತ್ತೆ. ಅದು ಆಸೆ ಫುಲ್ಫಿಲ್ ಆದಮೇಲೆ ಅವನಿಗೆ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ಖುಷಿಯಾಗುತ್ತೆ. ನನಗೂ ಅದೇ ಖುಷಿ ಇವತ್ತಾಗಿದೆ. ಆ ಆಗಿರೋ ಒಂದು ಖುಷಿಗೆ ನಾನು ಸಿಂಪಲ್ಲಾಗಿರೋ ಅಂಥ ಒಂದು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ನನ್ನ ಹೆಸರು ಬಂದುಬಿಟ್ಟು ರೂಪಾ ಅಂತ. ನಮ್ಮದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ. ನಮ್ಮ ಸ್ವಂತ ಊರು ಬಂದುಬಿಟ್ಟು ನಾಯಕನಹಟ್ಟಿ. ಇಲ್ಲಿಂದ 20 ಕಿಲೋಮೀಟ್ರ್ ಇದೆ ಅಷ್ಟೇ. ನನಗೂ ಅಷ್ಟೇ ಚಿಕ್ಕವಳಿದ್ದಾಗಿಂದ ಗೌರ್ಮೆಂಟ್ ಸ್ಕೂಲ್ ಟೀಚರ್ ಆಗಬೇಕು ಅನ್ನೋ ಒಂದು ಕನಸಿತ್ತು. ಬಟ್ ನನಗೆ ಗೌರ್ಮೆಂಟ್ ಸ್ಕೂಲ್ ಟೀಚರ್ ಆಗುವಂಥ ಒಂದು ಅದೃಷ್ಟ ಬಂದಿಲ್ಲ. ಆದರೂ ಪರವಾಗಿಲ್ಲ, ನಾನು ಪ್ರೈವೇಟ್ ಸ್ಕೂಲಲ್ಲೇ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ನನ್ನ ಎಜುಕೇಷನ್ ಬಂದುಬಿಟ್ಟು BSc D.Ed ಆಗಿದೆ. ನನಗೆ ಥ್ರೂ ಔಟ್ the day ಮಕ್ಕಳ ಜೊತೆಯಲ್ಲಿ ಹೇಗೆ ಕಳಿತೀನಿ ಅನ್ನೋದೇ ನನಗೆ ಗೊತ್ತಾಗೋದಿಲ್ಲ. ಬೆಳಿಗ್ಗೆ 9ಗೆ ಹೋಗ್ತೀವಿ, 5 ಓ ಕ್ಲಾಕಿಗೆ ಬರ್ತೀವಿ. ಅಷ್ಟು ಸಮಯನ ಮಕ್ಕಳ ಜೊತೆಯಲ್ಲಿ ಕಳಿತೀವಿ ಅಲ್ವಾ, ನಿಜವಾಗ್ಲೂ ಅಮೇಝಿಂಗ್. ಮಕ್ಕಳು ಅಷ್ಟೇ ಭಾಳ ಪ್ರೀತಿ ಮಾಡ್ತಾರೆ. ನಾನು ಅಷ್ಟೇ ಮಕ್ಕಳ ಜೊತೆಯಲ್ಲಿ ಆ ಮಗು ಯಾವ ಏಜಲ್ಲಿರುತ್ತೋ ಆ ಏಜಿಗೆ ಇಳಿದು ಅವ್ರ ಜೊತೆಯಲ್ಲಿ ಟೈಮ್ನ ಸ್ಪೆಂಡ್ ಮಾಡ್ತೀನಿ. ಒಂದು ದಿನ ನಾನು ಸ್ಕೂಲಿಗೆ ಹೋಗಿಲ್ಲ ಅಂದರೆ, ಮ್ಯಾಮ್ ಯಾಕೆ ಮ್ಯಾಮ್ ನೀವು ಬಂದಿಲ್ಲ ಅಂತ ಕೇಳ್ತಾರೆ. ಅಷ್ಟು ಪ್ರೀತಿ ಮಾಡ್ತಾರೆ. ನಿಜವಾಗ್ಲೂ ಸಂಡೇ ಬಂದಾಗ ನಮಗೂ ರೆಸ್ಟ್ ಆಗುತ್ತೆ ಅಂದ್ಕೊಳ್ತೀನಿ. ಆದರೆ ಮನೆ ಕೆಲಸ ಎಲ್ಲ ಆದಮೇಲೆ ಅನಿಸುತ್ತೆ, ಸ್ಕೂಲ್ ಇರಬೇಕಾಗಿತ್ತಲ್ವ, ಇವತ್ತು ಮಕ್ಕಳನ್ನ ನಾನು ಮಿಸ್ ಮಾಡಿಕೊಂಡೆ ಅನ್ನೋ ಫೀಲು ಭಾಳ ಆಗುತ್ತೆ. ನಿಜವಾಗ್ಲೂ ಅಷ್ಟು ಖುಷಿಯಾಗುತ್ತೆ ನಾನು ಸ್ಕೂಲಿಗೆ ಹೋಗಿ ವರ್ಕ್ ಮಾಡೋದಕ್ಕೆ. ಅದರಲ್ಲಿ ನಾನು ಅಡಿಷ್ನಲ್ಲಾಗಿ ಇವಾಗ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ಪ್ಲೀಸ್ ಯಾರ್ಯಾರು ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವೆಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀರಾ ಅಂತ ಒಂದು ಹೋಪ್ ಮೇಲೆ ಕ್ರಿಯೇಟ್ ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ಇದ್ದಾಗ ಮಾತ್ರ ನಾವೇನಾದರೂ ಒಂದು ಅಚೀವ್ ಮಾಡೋಕ್ಕೆ ಮೋಟಿವೇಟ್ ಆದಂಗೆ ಆಗುತ್ತೆ. ಒಳ್ಳೆ ಕಂಟೆಂಟ್ ಕೊಡೋಕ್ಕೂ ನಾನು ಭಾಳ ಟ್ರೈ ಮಾಡ್ತೀನಿ. ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡಬೇಕು ಅಂತಲೇ ಯೂಟ್ಯೂಬ್ ಚಾನಲ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ. ಆದಷ್ಟು ಒಳ್ಳೆ ಕಂಟೆಂಟ್ನೇ ಕೊಡ್ತೀನಿ. ನಾನು ನಿಮ್ಮಲ್ಲಿ ಕೇಳೋದು ಇಷ್ಟೇ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳಿ. ಇವತ್ತು ಒಂದು ನಮ್ಮ ರಿಲೇಟಿವ್ಸಿಂದು ಸತ್ಯನಾರಾಯಣ ಪೂಜೆ ಇದೆ, ಅಲ್ಲಿಗೂ ಹೋಗಬೇಕು. ಅಲ್ಲಿಗೆ ಹೋಗಿರೋ ಅಂಥ ಕೆಲವು ಕ್ಲಿಪ್ಸ್ನ ನಾನು ಇದರಲ್ಲಿ ಹಾಗೆ ಅಡಿಷ್ನಲಾಗಿ ಆ್ಯಡ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ನನಗೆ ಹೇಳೋಕ್ಕೆ ಆಗ್ತಾಯಿಲ್ಲ. ಎಷ್ಟು ಹೇಳಿದ್ರೂ ಇನ್ನೂ ಕಡಿಮೆ ಅಂತ ಅನ್ನಿಸ್ತಾ ಇದೆ. ನಿಜವಾಗ್ಲೂ ನಿಮಗೂ ಅಷ್ಟೇ ಏನಾದರೂ ಕನಸಿದ್ರೆ ಆ ಕನಸೆಲ್ಲ ನನಸಾಗಲಿ ಅಂತ ಹೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ನೀವು ಅಷ್ಟೇ, ನಿಮಗೂ ಏನಾದರೂ ಕನಸಿದ್ರೆ ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳಿ. ಅದು ಏನೇ ಆಗಿರಲಿ, ನೆಗೆಟಿವ್ ಮಾತ್ರ ಯಾವತ್ತೂ ಯೋಚನೆ ಮಾಡೋಕ್ಕೆ ಹೋಗಬೇಡ್ರಿ, ಪಾಸಿಟಿವಾಗೇ ಯೋಚನೆ ಮಾಡಿರಿ, ಎಲ್ಲ ಒಳ್ಳೆಯದೇ ಆಗುತ್ತೆ. ನನಗೂ ಅಷ್ಟೇ ಭಾಳ ವರ್ಷದಿಂದ ಇರೋ ಅಂಥ ಕನಸು ಇವತ್ತು ನನಸಾಯಿತು. ನಮ್ಮ ಮನೆಯಲ್ಲಿ ಒಪ್ತಾರೋ ಇಲ್ಲೋ ಅನ್ನೋ ಒಂದು ಭಯ ಇತ್ತು. ಸುಮ್ಮನೆ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀಯಾ, ಹೋಗಿ ಬಾ, ಇವೆಲ್ಲ ಯಾಕೆ ಅಂತ ಹೇಳ್ತಾರೆ ಅನ್ನೋದೊಂದು ಭಯ ಇತ್ತು. ಆದರೂ ಕೇಳಿದೆ, ಆಯ್ತಮ್ಮ ನಿನ್ನಿಷ್ಟ, ಒಳ್ಳೆ ಕಂಟೆಂಟ್ನ ಅಪ್ಲೋಡ್ ಮಾಡೋದಾದರೆ ಮಾಡು, ಯಾರು ಬೇಡ ಅಂದಿದ್ದಾರೆ ಅಂತ ಹೇಳಿ ಈ ಥರ ಎಲ್ಲರೂ ನನಗೆ ಸಪೋರ್ಟ್ ಮಾಡಿದರು. ಆ ಪರ್ಪೋಸ್ಲಿ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದೆ. ಮೊನ್ನೆ ನಾನು ಆಗಲೇ ಇಂಟ್ರೊಡಕ್ಷನ್ ವಿಡಿಯೋ ಕೊಟ್ಟಿದ್ದೀನಿ, ಆದರೂ ಇವತ್ತು ಫಸ್ಟ್ ವ್ಲಾಗ್ನ ಅಪ್ಲೋಡ್ ಮಾಡೋದ್ರಿಂದ ನನಗೆ ವರ್ಡ್ಸ್ ಇಲ್ಲ ಹೇಳೋಕ್ಕೆ, ಏನು ಹೇಳಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಇವತ್ತು ರಿಲೇಟಿವ್ಸು ಬಂದಿದ್ದಾರೆ, ಅವರೆಲ್ಲ ಫಂಕ್ಷನ್ ಹಾಲಿಗೆ ಹೋಗಿದ್ದಾರೆ. ನಾನು ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಸ್ವಲ್ಪ ಸ್ವೀಟ್ನ ಮಾಡಿ ರೆಡಿಯಾಗಿ ಹೋಗೋಣ ಅಂತ ಹೇಳಿಬಿಟ್ಟು ಪಾಯಸನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಪಾಯಸ ಅಷ್ಟೇ ಭಾಳ ಚೆನ್ನಾಗಿ ಟೇಸ್ಟಿಯಾಗೆ ಬಂದಿದೆ. ನನಗೆ ನಿಜವಾಗ್ಲೂ ಎಷ್ಟು ಹೇಳ್ತಾ ಇದ್ದೀನಿ ಅಂದರೆ ಹೇಳೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ಈ ಖುಷಿಗೆ ನೀವೆಲ್ಲರೂ ಕಾರಣ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ನೀವೆಲ್ಲ ನನ್ನ ವೀಡಿಯೋಸ್ನ ವಾಚ್ ಮಾಡೋದ್ರಿಂದ ಮಾತ್ರ ನನ್ನ ಗೋಲ್ನ ನಾನು ರೀಚ್ ಮಾಡ್ಬೋದು. ನೀವು ಯಾರೂ ನನಗೆ ಸಪೋರ್ಟ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಪ್ರಯತ್ನ ಎಲ್ಲ ಏನೂ ಯೂಸ್ ಇಲ್ದಂಗೆ ಆಗುತ್ತೆ. ಇದೆಲ್ಲ ಇವತ್ತು ನಾವು ಹೋಗಿರೋ ಫಂಕ್ಷನಿಗೆ ಹೋಗಿರೋ ಕೆಲವು ಕ್ಲಿಪ್ಸು ನೋಡಿ. ಎಷ್ಟು ಖುಷಿಯಾಗಿದ್ದೀನಿ ಅಂದರೆ ಫಂಕ್ಷನಲ್ಲೂ ಅಷ್ಟೇ ಎಲ್ಲರೂ ಕೇಳ್ತಾಯಿದ್ರು ಯಾಕೆ ಅಷ್ಟು ಖುಷಿಯಾಗಿದೆಯಾ ಅಂತ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.